So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಭಾನುವಾರ. ಭಾನುವಾರ ನನ್ನ ದಿವಸ ಯಾವ ರೀತಿ ಇರುತ್ತೆ, ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತಾ ಹೋಗ್ತೀನಿ ನನ್ನ ರುಟೀನು. ಇವತ್ತು ಗ್ರಹಣ ಬೇರೆ, ಎಲ್ಲರೂ ಸೇಫಾಗಿರಿ ಅಂತ ಅಂದ್ಬಿಟ್ಟು ನನ್ನ ವ್ಲಾಗ್ನ ನಾನು ಶುರು ಮಾಡ್ತೀನಿ. ಟಿಫನ್ನಿಗೆ ನಾನು ಪನ್ನೀರ್ ವೆಜಿಟೇಬಲ್ ಹಾಕ್ಬಿಟ್ಟು ಕುರ್ಮಾ ಮಾಡೋಣ ಅಂತ ಇದ್ದೀನಿ ಪೂರಿ ಜೊತೆಗೆ. ಸೊ ಬನ್ನಿ, ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ, ಏನು ಎತ್ತ ಅಂತಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಪನ್ನೀರ್ ವೆಜಿಟೇಬಲ್ ಕುರ್ಮಾಗೆ ಐಟಮ್ಸ್ ರೆಡಿ ಮಾಡಿಟ್ಕೊಂಡಿದ್ದೀನಿ. ಫಸ್ಟು ಇದು ರುಬ್ಬೋದಕ್ಕೆ, ಇದು ಫ್ರೈ ಮಾಡಿ ರುಬ್ಕೋಬೇಕು. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ, ಇದು ಹೋಲ್ ಸ್ಪೈಸಸ್ಸು, ಸೋಂಪು, ಏಲಕ್ಕಿ, ಚಕ್ಕೆ, ಲವಂಗ ಮತ್ತು 2 ಪಲಾವ್ ಎಲೆ. ತರಕಾರಿಗೆ ಕ್ಯಾರೆಟು, ಹುರುಳಿಕಾಯಿ. ಇಲ್ಲಿ ಪನ್ನೀರ್ ತೊಗೊಂಡಿದ್ದೀನಿ. ಇದು ಒಣಗಿದ ಬಟಾಣಿ ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಮಸಾಲೆಗೆ ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಗರಂ ಮಸಾಲ, ಅರಿಶಿನ ಮತ್ತು ಉಪ್ಪು ಒಂಚೂರು ಹಾಕೋಬೇಕು. ಇಲ್ಲಿ ಟೊಮೆಟೊ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು. ಇದಿಷ್ಟು ಐಟಮ್ಸು ಪನ್ನೀರ್ ವೆಜಿಟೇಬಲ್ ಕುರ್ಮಾಗೆ. ಫಸ್ಟು ಇದನ್ನು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಂಡು ರುಬ್ಕೋಬೇಕು. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಇವಾಗ ಇದಕ್ಕೊಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಬಿಡ್ತೀನಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿನೇ ಮಾಡ್ಕೊಂಡಿದ್ದೀನಿ, ಇಲ್ಲ ಎಗ್ರುತ್ತಿದು. ಇದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಕಾಯಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಇದ್ದರೆ ಗೋಡಂಬಿನೂ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಇದು ಈ ಥರ ಇವಾಗ ಫ್ರೈ ಆಗಬೇಕು. ಈ ಥರ ಸ್ವಲ್ಪ ಗೋಲ್ಡನ್ ಕಲರ್ ಆಗಬೇಕು. ಅಲ್ಲಿ ತನಕ ಫ್ರೈ ಇನ್ನೊಂದು ಸ್ವಲ್ಪ ಆಗಲಿ, ಆಮೇಲೆ ಜಾರ್ಗೆ ಹಾಕ್ಕೊಂಡು ರುಬ್ಕೊಳೋದು. ಸ್ವಲ್ಪ ಆರಿದ್ಮೇಲೆ ರುಬ್ಕೋಬೇಕಿದು. ಸ್ವಲ್ಪ ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ಪೈಸಸ್ ಅಂದರೆ ಹೋಲ್ ಸ್ಪೈಸಸ್ಸು, ಏಲಕ್ಕಿ, ಸೋಂಪು, ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಇದು ಮಾಡ್ಕೋಬೇಕು. ಸ್ವಲ್ಪ ಕರಿಬೇವು, ಕರಿಬೇವು ಹಾಕ್ಕೊಂಡು ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಇವಾಗ ಇದಕ್ಕೆ ಪನ್ನೀರ್ ಹಾಕ್ಕೊಂಡು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಈರುಳ್ಳಿ ಎಲ್ಲ ಏನು ಬೇಡ, ಒಗ್ಗರಣೆಗೆ ಜಸ್ಟ್ ಎಣ್ಣೆಲಿ ಫ್ರೈ ಆದರೆ ಸಾಕು. ಇದು ಸ್ವಲ್ಪ ಈ ಥರ ಫ್ರೈ ಆಗಬೇಕು. ಈ ಥರ ಸ್ವಲ್ಪ ಗಟ್ಟಿ ಥರ ಫ್ರೈ ಆದಮೇಲೆ ತರಕಾರಿಗಳನ್ನ ಹಾಕ್ಕೊಳೋದು. ತರಕಾರಿನೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇವಾಗ ಬಟಾಣಿ ಮತ್ತು ಕ್ಯಾರೆಟು, ಹುರುಳಿಕಾಯಿ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ತೀನಿ. ಉಪ್ಪು ಎಲ್ಲ ಚೆನ್ನಾಗಿ ಹಿಡಿಯುತ್ತೆ, ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಉಪ್ಪು ಆಮೇಲೆ ನೋಡ್ಕೊಂಡು ಹಾಕೋಬೋದು. ನೋಡಿ, ಇದನ್ನು ಉಪ್ಪು ಹಾಕ್ಬಿಟ್ಟು ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ಒಂದು ಅರ್ಧಂಬರ್ಧ ಬೇಯಲಿ ಇದು ಎಣ್ಣೆಯಲ್ಲೇ. ಆಮೇಲೆ ಬೇಕಂದರೆ ನಾವು ನೀರು ಹಾಕೋಬೋದು ಅದಕ್ಕೋಸ್ಕರ. ಇಲ್ಲಿ ಹಿಟ್ಟು ಕೂಡ ಕಲಿಸ್ಕೊಂಡಾಗಿದೆ. ಇದು ಸ್ವಲ್ಪ ನೆನೆಲಿ ಅಂತ ಬಿಟ್ಟಿದ್ದೀರಿ. ಸೊ ಪೂರಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ತುಂಬ ದಿವಸಗಳಾಗಿತ್ತು, ಯಾವಾಗಲೂ ಚಪಾತಿ ಮಾಡ್ಕೋತಾ ಇದ್ವಲ್ಲ, ಸೊ ಅದಕ್ಕೋಸ್ಕರ ಪೂರಿ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ಜಾರ್ಗೆ ಫ್ರೈ ಮಾಡ್ಕೊಂಡಿರೋದೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ರುಬ್ಕೊಂಡ್ಬಿಡ್ತೀನಿ. ಸ್ವಲ್ಪ ಗಟ್ಟಿಗೆ ರುಬ್ಕೋಬೇಕು, ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಗಟ್ಟಿಗೆ ರುಬ್ಕೋಬೇಕು ಇದನ್ನ. ಇವಾಗ ಇದಕ್ಕೆ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಆಮೇಲೆ ಮಸಾಲೆ ನೀರು ಹಾಕ್ಕೊಳೋದು. ಟೊಮೆಟೊ ಜೊತೆ ಸ್ವಲ್ಪ ಚೆನ್ನಾಗಿ ನೀರು ಬಿಟ್ಕೊಳ್ಬೇಕಿದು. ಇವಾಗ ಇದಕ್ಕೆ ಎಲ್ಲ ಪೌಡರ್ಸ್ ಹಾಕ್ಕೊಳೋದು. ಗರಂ ಮಸಾಲೆ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಮತ್ತು ಅರಿಶಿನ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ರುಬ್ಬಿರೋ ಪೇಸ್ಟ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಅದು ಜಾರಲ್ಲಿರುತ್ತಲ್ಲ ನೀರು, ಇನ್ನೂ ಉಳಿದಿರುತ್ತಲ್ಲ ಪೇಸ್ಟು, ಅದ್ರ ಜೊತೆ ನೀರು ಮಿಕ್ಸ್ ಮಾಡಿಬಿಟ್ಟು ಹಾಕೋದು. ಕನ್ಸಿಸ್ಟೆನ್ಸಿ ನಾನು ತೋರಿಸ್ತೀನಿ ಇವಾಗ.
ಇಲ್ಲಿ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಇದು ಗಟ್ಟಿ ಆಗಬೇಕು, ಚೆನ್ನಾಗಿ ಕುದಿಬೇಕು. ಕುದ್ದಾದ್ಮೇಲೆ ಸರಿ ಹೋಗುತ್ತೆ. ಉಪ್ಪು ಖಾರ ನೋಡಿಕೊಂಡು ಆಮೇಲೆ ಹಾಕ್ಕೊಳೋದು ಇನ್ನೊಂದು ಸ್ವಲ್ಪ ಬೇಕಂದರೆ. ಇದು ಚೆನ್ನಾಗಿ ಕುದೀಲಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳೋದು. ಇದು ಚೆನ್ನಾಗಿ ಕುದೀಲಿ. ಆಮೇಲೆ ನೆಕ್ಸ್ಟ್ ಇದು ಯಾವ ರೀತಿ ಆಯಿತು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ಯಾಕಂದರೆ ತರಕಾರಿ ಎಲ್ಲ ಬೇಯಬೇಕಲ್ಲ ಮಸಾಲೆ ಜೊತೆ, ಸೊ ಅದಕ್ಕೋಸ್ಕರ. ಇದು ಇವಾಗ ಇಷ್ಟು ಗಟ್ಟಿ ಆಗಿದೆ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಇವಾಗ ಈ ಸ್ಟೇಜಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕುರ್ಮಾ ರೆಡಿಯಾಗಿದೆ ನೋಡಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ತೀರಾ ಗಟ್ಟಿಗೂ ಇರಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಸೊ ಇವಾಗ ಪೂರಿ ರೆಡಿ ಮಾಡ್ಕೋಬೇಕು. ಆಲ್ರೆಡಿ ಲೇಟ್ ಆಗೋಗಿದೆ. ಇಲ್ಲೇ ಕ್ಲೋಸ್ ಮಾಡ್ಕೊಂಬಿಡ್ತೀನಿ. ಏನು ಮಾಡ್ತಾಯಿದ್ಯಾ ಸುಜು?
ಹೆಂಗಪ್ಪ, ಮೇಲೋಗು, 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 ಮೇಲೋಗು. ಜೂಸ ಹೆಂಗೆ? ಜೂಸ, ಜೂಸ. ಕೋಪ ಬಂದ್ಬಿಡ್ತ. ಕಚ್ತಾರಾ? ಕಚ್ತಾರ ಪಾಪ? ಕಚ್ತಾರ ಮಗಳೇ?
ಸುಜು. ಇಲ್ಲಿ ಪೂರಿಗೆ ರೆಡಿ ಆಗ್ತಾಯಿದೆ. ಅಲ್ಲಿ ಎಣ್ಣೆನೂ ಕಾಯಕ್ಕಿಟ್ಕೊಂಡವ್ರೆ. ಇಲ್ಲಿ ಪೂರಿಗೆ ಹೊಸಿತವ್ರೆ. ಇವಾಗ ಪೂರಿ ಮತ್ತು ಗ್ರೇವಿ ರೆಡಿಯಾಗಿದೆ. ಇವಾಗ ತಿನ್ಕೊತಾ ಇದ್ದೀನಿ. ನೆಕ್ಸ್ಟು ಏನು ಎತ್ತ ನನ್ನ ರುಟೀನ್ ಅಂದ್ಬಿಟ್ಟು ತೋರಿಸ್ತಾ ಹೋಗ್ತೀನಿ. ನೋಡಿ, ನಮ್ಮ ಮಿನಿ ಕೈತೋಟ ಒಂದ್ಸಲಿ ಒಂದು ರೌಂಡ್ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಕೆಳಗಡೆ ಹೋಗ್ತೀನಿ, ಏನೇನು ಬಂದಿದೆ ಅಂತ ಅಪ್ಡೇಟ್ಸ್ ಕೊಡ್ತೀನಿ. ಬನ್ನಿ ಹೋಗೋಣ, ತೋರಿಸ್ತೀನಿ. ಇವಾಗ ನೋಡಿ, ಇದು ಅವರೆಕಾಳು ಹಾಕಿದ್ವಲ್ಲ, ಇಲ್ಲೆಲ್ಲ ಬಂದೈತೆ ಸ್ವಲ್ಪ ಸಸಿಗಳು, ಎಲ್ಲ ಕಡೆನೂ ಬಂದೈತೆ. ಮಧ್ಯ ಮಧ್ಯ ಮೆಂತ್ಯ ಮತ್ತು ಕೊತ್ತಂಬರಿ ಬೇರೆ ಹಾಕಿದ್ವಿ, ಅದು ಎಲ್ಲ ಮೊಳಕೆ ಇದಾಗೈತೆ. ನೋಡ್ಬೇಕು ನೋಡ್ರಿ, ಇದೆಲ್ಲ ಸಸಿ ಎಲ್ಲ ಬಂದೈತೆ.
ನೋಡ್ಬೇಕು ಯಾವ ಕಾಲಕ್ಕೆ ಬರ್ತದೇನೋ ಇದು ಅಂತ. ಕೆಂದಿ ಹುಲ್ ತಿಂತೀಯನೇ ನೀನು? ಲೇ ಇದು ಕರ್ಕಿನಾ? ಅದು ಹೆಂಗ್ ನೋಡ್ತಾ ಇತ್ತು ನೋಡೋದು. ನೋಡ್ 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 ನೋಡು. ಏಯ್ ಹಾಯ್ ಸೂಜು, ಬರ್ತೀಯಾ ಕೆಳಗಡೆ? ಬರ್ತೀಯಾ? ಇವಾಗ ತಾನೇ ಬೆಕ್ಕೊಟ್ಟೈತಲ್ಲೇ ಅಲ್ಲಿ ಕೆಂದಿ, ಬರ್ಬೇಕು ತಾನೇ ನೀನು? ಇದೆಲ್ಲ ಕುಂಬಳಕಾಯಿ ಎಲ್ಲ ಹೂವು ಆಯ್ತಾವೆ ನೋಡಿ. ಇಲ್ಲೊಂದು ಹೂವು ಆಗೈತೆ ಆಲ್ರೆಡಿ. ಆಮೇಲೆ ಇಲ್ಲೂ ಅಷ್ಟೇ, ಇಲ್ಲೂ ಕಾಯಿ ಆಯ್ತವೆ. ತೋರಿಸ್ತೀನಿ ಕಾಯಿ ಬಂದಮೇಲೆ. ಚೆನ್ನಾಗಿ ಹರಡ್ಕೊಂಬಿಟ್ಟೈತೆ ಬಳ್ಳಿ. ಇಲ್ಲೂ ಅಷ್ಟೆ. ಯಾವ್ದಿದು? ಅಳಸುಂಡೆ ಕಾಳು, ಅಳಸುಂಡೆ ಕಾಳು ಕೂಡ ಬಂದೈತೆ ನೋಡಿ. ಇಲ್ಲೆಲ್ಲ ಬಂದಿದೆ ಅಳಸುಂಡೆ ಕಾಳು, ಎಲ್ಲ ಮಿಕ್ಸ್ ಆಗಿಬಿಟ್ಟೈತೆ. ಇಲ್ಲೂ ಅಷ್ಟೆ, ಇಲ್ಲೆಲ್ಲ ಹೂವು ಬಂದಿದೆ ಒಂದು. ಇಲ್ಲೊಂದು ಹೂವು ಬಂದೈತೆ. ಇದು ನುಗ್ಗೆ ಸೊಪ್ಪು, ಅದು ಕಡ್ಡಿ ಹಾಕಿದ್ರು. ಇದು ಅಷ್ಟೇ, ನುಗ್ಗೆ ಸೊಪ್ಪೆಲ್ಲ ಚೆನ್ನಾಗಿ ಬಂದೈತೆ. ಇದಿನ್ನೂ ದೊಡ್ಡದಾಗುತ್ತೆ. ಇಲ್ಲೆಲ್ಲ ಬಳ್ಳಿ ಹರಡ್ಕೋತಾ ಐತೆ ಕುಂಬಳಕಾಯ್ದು. ನುಗ್ಗೆ ಸೊಪ್ಪು ಕೂಡ ಚೆನ್ನಾಗಿ ಬಂದೈತೆ. ಬಾಳೆ ಮರ ಚೆನ್ನಾಗೈತೆ. ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಇಲ್ಲಿ ಓಡಾಡ್ತಾ ಇದ್ರೆ ಒಂದು ಸ್ವಲ್ಪ ಪೀಸ್ಫುಲ್ಲಾಗಿರುತ್ತೆ. ಬಿಸಿಲು ಸಿಕ್ಕಾಪಟ್ಟೆ ಐತೆ. ಇಲ್ಲೆಲ್ಲ ಹರಡ್ಕೊಂಬಿಟ್ಟೈತೆ ಕುಂಬಳಕಾಯಿ ನೋಡಿ. ಅದು ಸುಮ್ಮನೆ ಇದು ಮಾಡು, ಹಂಗೆ ತೋಡು, ಒಂಚೂರು ಆಳ ಮಾಡಬೇಕು. ಒಂಚೂರು ತೆಗಿಯೋದು. ಇದು ಒಂದು ಒಳಕ್ಕೋಗೈತೆ,
ಅದು ಬಿಡ್ತೈತೆ ನೋಡ್ರಿ, ಚಿಗುರ್ತೈತೆ.
ಅದು ಚಿಗುರ್ತೈತೆ. ಇದು ಇನ್ನೂ ಒಳಕ್ಕೆ ಹೋಗ್ಬೇಕದು.
ಹೋಗು ಶಿಷ್ಯ.
ಒಳಕ್ಕಾಕೋ ಸೈಡಲ್ಲಿ ಫುಲ್ ಈ ಕಡೆನೂ ಮಣ್ಣು ಹಾಕ್ಬೇಕು. ಇಲ್ಲ ಹಂಗೆ ಸ್ವಲ್ಪ ತರಕಾರಿ ಬೀಜ ಏನಾದ್ರು ಸಿಗುತ್ತಾ ಅಂತ ನೋಡೋಣ ಅಂತ ಬಂದ್ವಿ ನರ್ಸರಿಗೆ. ಇಲ್ಲ ಅಂತವ್ರೆ, ನೋಡ್ಬೇಕು ಬೇರೆ ಏನಾದ್ರು ಸಿಗುತ್ತಾ ಅಂತ.
Vegetable plants.
ಏನೋ ಇಲ್ವಂತ,
ಇಲ್ವಂತೆ, ಎಲ್ಲ ಶೋದ್ ಇವತ್ತು.
ಬರೀ ಹೂವು ಮಾತ್ರ. ಇವಾಗ ಇಲ್ಲಿ ಕೇಳಿದ್ವಿ, ಇಲ್ಲಿ ಇರ್ಲಿಲ್ಲ, ಬರೀ ಹೂವದ್ ಮಾತ್ರ. ಅದಕ್ಕೆ ಮುಂದೆ ಇನ್ನೊಂದ್ ಕಡೆ ಇದೆ ನರ್ಸರಿ, ಅಲ್ಲೋಗಿ ಕೇಳೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಇಲ್ಲೊಂದ್ ಕಡೆ ಬಂದಿದೀವಿ, ನೋಡೋಣ ಸಿಗುತ್ತಾ ತರಕಾರಿ ಬೀಜ ಅಂತ. ಬನ್ನಿ.
ಯಾರು ಇಲ್ಲ, ಯಾರು ಇಲ್ಲ,
ಆ ಕಡೆ ಅವರೇನೋ ನೋಡು, ರೋಸ್ಗಳು ಚೆನ್ನಾಗಿ ಪಾಟಲ್ಲಿ ಹಾಕ್ಬೇಕು. ತರಕಾರಿ ಬೀಜ,
ಎಲ್ಲ ಪಕ್ಕ.
ದಾಸವಾಳ, ಮಲ್ಲಿಗೆ ಇವೇ ಅವೆ ಶೋ ಗಿಡಗಳು.
ಒಂದು ಇಲಿ ಸತ್ತೋಗದೆ.
ಇಲ್ಲಿ ಯಾರು ಇಲ್ವೇ ಇಲ್ಲ ತಗೋಣ ಅಂದ್ರೆ, ಹೇಳೋರು ಕೇಳೋರು ಯಾರು ಇಲ್ಲ. ಈಗ ರಿಟರ್ನ್ ಹೋಗೋಣ ಅಂತ ನೋಡಬೇಕು, ಬೇರೆ ಕಡೆ ಸಿಕ್ಕಿದ್ರೆ ನೋಡಬೇಕು ಇಷ್ಟೆ. ಕರ್ಬೇವು ಗಿಡನೂ ಚೆನ್ನಾಗಿಲ್ಲ. ಕರ್ಬೇವ ಇದು ಅಲ್ಲ, ಕರ್ಬೇವು ಗಿಡನೂ ಇಲ್ಲ ಅನ್ಸುತ್ತೆ. ಸೊ ಇಲ್ಲೂ ಯಾರು ಅಂಗಡಿನಲ್ಲಿ ಇರಲಿಲ್ಲ, ಸೊ ಅದಕ್ಕೆ ರಿಟರ್ನ್ ಹೋಗ್ತಾ ಇದೀವಿ. ಯಾವಾಗಾರು ಸಿಕ್ಕಿದಾಗ ತೊಗೊಳೋಣ, ನೋಡೋಣ, ಯಾವಾಗಾರು ಸಿಕ್ಕಿದಾಗ ತಗೋಬೇಕಷ್ಟೇ. ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇರೋದು. ಇವಾಗ ಮನೆ ಹತ್ರ ಬಂದೆ, ಎಲ್ಲೂ ಬೀಜಗಳೆಲ್ಲ ಏನು ಸಿಗ್ಲಿಲ್ಲ. ಬೀಜ ಏನಾದ್ರು ಕ್ಯಾರೆಟ್ ಅಥವಾ ಬೀಜ ಏನಾದ್ರು ಸಿಗುತ್ತಾ ಅಂತ ಅನ್ಕೊಂಡ್ವಿ, ಕ್ಯಾರೆಟು ಮೂಲಂಗಿ, ಬಟ್ ಸಿಗ್ಲಿಲ್ಲ. ನೋಡೋಣ, ಇಲ್ಲಿ ಇನ್ನೂ ಕ್ಲೀನ್ ಮಾಡ್ತಾ ಇದ್ದಾರೆ. ಏನು ಕ್ಲೀನ್ ಮಾಡ್ತಾವ್ರೆ ಇನ್ನೂ ಬೇರೆ ಗಿಡಗಳು ಏನೇನಿದೆ ತೋರಿಸ್ತೀನಿ ಬನ್ನಿ. ಇದು ಬಸಳೆ ಸೊಪ್ಪ, ಬಸಳೆ ಸೊಪ್ಪು. ಇದೆಲ್ಲ ಸ್ಫಟಿಕ ಅನ್ಸುತ್ತೆ. ಇಲ್ಲೊಂದು ಸ್ವಲ್ಪ ಪುದೀನನೂ ಹಾಕೋರೆ, ಇದು ಎಲ್ಲ ಹರಡ್ಕೊಂತದ. ಅಲ್ಲೂ ಶಾವಂತಿಗೆನೋ ಚಿಂತಾಮಣಿನೋ ಯಾವುದೋ ಬರ್ತೈತೆ ನೋಡಿ. ಇಷ್ಟೊಂದು ಗಿಡಗಳವೆ. ನೋಡೋಣ, ಇದು ರಾಗಿತ್ತೇನೆ. ನೋಡೋಣ ಅಪ್ಕಮಿಂಗ್ ವೀಡಿಯೋಸಲ್ಲಿ ಯಾವ್ಯಾವ ಥರ ಗಿಡ ಬರುತ್ತೆ ಅಂತ ತೋರಿಸ್ತೀನಿ. ಇವಾಗ ಟೈಮ್ ಒಂದು 4 ಗಂಟೆ ಆಗ್ತಾ ಬರ್ತಾಯಿದೆ. ಸೊ ಪೂರಿನೇ ಇತ್ತು, ಪೂರಿನೇ ಎಲ್ಲ ತಿನ್ಕೊಂಡ್ವಿ. ಇವಾಗ ಒಂದು ಸ್ವಲ್ಪ ಹಾಲು ಕುಡಿಯೋಣ ಅಂತ ಅಂದ್ಬಿಟ್ಟು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇದು ಕಾಯಬೇಕು.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.